ಅಪ್ಪಾ, ಓ ಗಾರ್ಡನ್ ದಾಗ ಬರೆ ಲವರ್ಸ್ ಕೋಳೇ ಬರ್ತಾರ ಹೌ ಮಟ್ ಗಾರ್ಡನ್ ದಾ ಪಿನ್ ಲವರ್ಸ್ ಕೋಳೇ ಬರ್ತಾರ ಕೇಳಿ ಮವ್ವ ಏದಕವ ನನಗೇನು ಗೊತ್ತ್ಲಾ ಏ ನಿನ್ಗೆ ಗೊತ್ತಿಲ್ಲ ನೀ ಅದ್ರಿ ಹಾ ಅದಲ್ಲ ಹುಡುಗನೇ ಮಾತಾಡ್ಬರ್ದ್ರೀ ನಾವು ಅವನು ಗೊತ್ತಾಗಲ್ಲ ಅಣ್ಣ ಅವನು ಹಾಡಿ ಹಾಡನ್ರೀ ಹಾ ಅವನು ಮಾಡ್ತಾನ ಅವನು ಅಂತ ನೀ ಹೇಳಿ ಗೊತ್ತ ಅವನು ಏದಕರು ಮಾಡ್ನಿನ ಗಾರ್ಡನ್ಕ್ಕೆ ನಿಮ್ ಮವ್ವ ಎಲ್ಲ ಗೊತ್ತಿದೆ ಹೇಳ್ತಾ ನೋಡಿ ಹೌದಾ முதிரி நீங்க அவன் கரலி ನಾನು ಹೆಂಗೆ ಕರ್ಕೊಂಡಿಲ್ಲ ಮದುವೆ ಹೋಗಿದ ಮುಂಚೆ ಅವನು ಗಡನ್ ಖಂಗೆ ಬರ್ತಾನೆ ಅರಿ ಏನು ರೀ ನೀವು ರೀ ನಮ್ಮ ಅವ್ವ ಅಪ್ಪನ ಕಾಲ ಸಾಕು ಐತಪ್ಪ ನನಗ ರೀ ನಮ್ಮ ಅಪ್ಪಗೆ ನಮ್ಮ ಮಾವ ಶೇಕಡ ಆಯ್ತು ಅವ್ನು ಅವ್ನ ಚಾಂತ್ಯಾಗ ಮನ್ಯಾಗ ರೀ ಹಿಂಗೆ ಹೇಳ್ ನೋಡಿದೆ ಅಲ್ಲಿ ಹಿಂಗೆ ಅಪ್ಪ ಹಂಗೆ ಏನಕ್ಕೆ ಅಪ್ಳಿ ಕೇಳಕತ್ಯತ್ಲ ಬೇಬಿ ನಾವು ಫೋನ್ ಮಾಡಿದರು ಯಾಕೆ ರಿಸೀವ್ ಮಾಡಿಲ್ಲ ನೀವು ಚಾರ್ಜಿಂಗ್ ಬಟನ್ ಆನ್ ಅವ್ನಾರ ಮಾಡಿದ್ರೋ ಇಲ್ಲೋ ಇಲ್ಲಿ ಏನೋ ಪಕ್ಕ ಅಲ್ಲೇ ನಡಗೈತಿ

ಹೋದ್ರಿ ಅಲ್ಲಿ ಬಿಡ್ರಿ ಗಾರ್ಡನ್ದಾಗ ಇಲ್ಲೇ ಅಡ್ಯಾಡ್ತೇನ್ರಿ ನಾವ್ ಇಲ್ಲೇ ನೀವು ಎಲ್ಲೆಲ್ಲಾ ಕರ್ಕೊಂಡು ಕರ್ಕೊಂಡ್ ನೀವು ಏನು ಪಾ ಹಿಂಗ ಹೋಗ್ ಬರ್ರಿ ಸುಮ್ ಹೇಳಿ ಇಲ್ಲಿ ತೋರ್ಸಿನ ಎಲ್ಲ ಬರದೇನ ನಾನ್ ಎಲ್ಲಾ ನೋಡಿದೇನ್ರಿ ಭಾರಿ ಗಿರಿ ಬಿಡ್ರಿ ಅವ್ರಿಗೂ ನೋಡ ಬರೀ ಮತ್ತೆ ಯಾರು ನೋಡಿದಿ

ஏன்னு கண்டிப்பாக சார் ஒன் ப் ஆஃபார் கார்டு திகிட்டு கொட்ரிசு மாப்பி சார் மாப்பாடு

எப்போ நம்ம அப்பா உடையார் கேட்டுப்பாரு

ಈಗ 10 ಮಂದಿ ಬಂದಿರ್ತಾರೆ ನಿಮ್ಮ ಮುಂದೆ ಹೊಡೆಯಕಂತೆ ನೀವರು ಬೇದಿರ್ತೀ ಅವಾಗ ನೀನು ಏನು ಮಾಡ್ತಿ ಕಲ್ತೋನ್ ಓಡಿಬಿಡ್ತೀನ್ ಕಲ್ತೋನ್ ಓಗಿತಿ ನೀನು ಏನು ಮಾಡ್ತಿ ಹೊಡೆಯಕೊಂಡಾಗ ನಾನು ಅಪ್ಪ ನಮ್ಮವ್ವನ್ ಕರ್ಕೊಂಡು ಬರ್ತೀನ್ ರೀ ಕರ್ಕೊಂಡು ನೀ ನಾ 10 ಮಂದಿ ಬಂದ್ರೆ ಹೆಂಗಿದೆ ಹಿಂಗ ಮಾಡಿ ಹಿಂಗು ಅದನೇದ್ರ ಹೊಟ್ಟಿಲ್ಲ ನಾನು ಹೊತ್ತಿಲ್ಲ ಹೋಗರೆ ಬೂತರ ತೈ ಹೋಗಿತಿ ಹಿಂಗ ಮಾಡಬೇಕು ಕರೆಕ್ಟ್ ಕಲ್ಸಲಿವಾ ಹ ಕಲ್ಸಲಿ ಯಕ್ಕ ಯವ್ವಾ

ಇಲ್ಲೇ ಬಾ ಇಲ್ಲೇ ಮಾಡೋಣ ಇಲ್ಗೋ ಇಲ್ಲಿ ಮಾಡೋಣ ಬಾ ಮಸ್ತ್ ಆಯ್ತ್ ಇದು ಇದು ಮಸ್ತ್ ಆಯ್ತ್ ನೋಡ್ಲಿ ಎಕ್ಸಸೈಜ್ ಎಷ್ಟು ಚಂದ ಗಾರ್ಡನ್ ಇದು ಹೌದು ಚಂದ ಐತ್ ಬಾರಿ ಐತಲ್ಲ ಮಸ್ತ್ ಐತಿ ಆಟಾಡಕ್ ಚಂದ ಐತಿ ಜಿಮ್ ಅದು ಇದು ಎಲ್ಲಿ ಜಿಮ್ ಓ ಇದು ನೋಡಿದ್ರೆ ಎಷ್ಟ್ ಎತ್ತಿದ್ರು ನಾವಲ್ಲಿ ಬೇರೆ ಬ್ಯಾರ ಮಾಡೋಣ ಬರವಲ್ದಾಗ ಇದು ಬೇರೆ ಯಾರು ಆಡೋಣ ಬಾ ಬಾ ಇದು ನೋಡಿರಂತ ಮಾಡದ್ನು ಆಗತ್ತಿಲ್ಲ ನನಗೆ ಇದನ್ನ ಮಾಡೋಣ ಬಾ ಇಲ್ಲೇ ಆಡೋಣಂತ ಮಸ್ತಾಯ್ತಲಾ ಮಸ್ತ್ ಐತ್ ಹ್ಮ್ ಚಂದ ಇತ್ಲ ಸ್ವಲ್ಪ ಬಿಳ್ಸಿತ್ತವ ಮತ್ತು ಇಲ್ಲೇ ನೋಡೋಣ ಹಿಡ್ಕೊಳಕ ಐತ್ಲ ಗಾಳಿ ಅಷ್ಟು ಮಸ್ತ್ ಐತಿ ಹ್ಮ್ ಸಂಪ್ ಐತಾ ಹೇ ಒಬ್ರು ಹೇಳ್ಕೊಡೋರಿದ್ರು ಭಾರಿ ಆಕಿತ್ತು ನೋಡು ಈಗ ಹೌದು ನೋಡು ಮಸ್ತ ಆಡ್ತಿದ್ವಿ ಏನು ಪೈ ಗಾರ್ಡನ್ದಾಗ ಒಂದು ಅಂಗಡಿ ಇಲ್ಲ ಎಷ್ಟು ದೂರ ತರ್ಬೇಕು ಇವ್ನೆಲ್ಲ ಪಾಪ ಅಪ್ಪನ ಮುಗ್ನು ಭಾಳ ತ ಅನ್ಸತ್ತೆ ಕುಂತು ಕಾಯಕತ್ತ

நான் கால் மேடே கொடுத்த ஓதா நீ மகிங்கப்பா